ಹುಬ್ಬಳ್ಳಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆ ಆಲಿಸಿದ ಹು-ಧಾ ಮೇಯರ್ ಜ್ಯೋತಿ ಪಾಟೀಲ್. ಹೌದು, ಹುಬ್ಬಳ್ಳಿ ದರ್ಗಾದ ಬೈಲ್ ಸರ್ಕಲ್ ಬಳಿ ಟೆಂಡರ್ ಪಡೆದವರು ಹಾಗೂ ವ್ಯಾಪಾರಸ್ಥರ ನಡುವೆ ಮಾತಿನ ವಾಗ್ವಾದ ನಡೆದ ಹಿನ್ನೆಲೆ ಪ್ರತಿಭಟನೆ ಮಾಡಲಾಗಿತ್ತು. ಈ ಹಿನ್ನೆಲೆ ಹುಬ್ಬಳ್ಳಿ ಧಾರವಾಡ ಮೇಯರ್ ಜ್ಯೋತಿ ಪಾಟೀಲ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ದುರ್ಗಾದ ಬೈಲ್ ಬಳಿ ಪಾರ್ಕಿಂಗ್ ವಿಚಾರದಲ್ಲಿ ವ್ಯಾಪಾರಸ್ಥರು ಹಾಗೂ ಸ್ಥಳೀಯರು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಇಂದು ಖುದ್ದು ಮೇಯರ್ ಜ್ಯೋತಿ ಪಾಟೀಲ್, ಉಪ ಮೇಯರ್ ಸಂತೋಷ್ ಚೌಹಾಣ್, ಪಾಲಿಕೆ ಆಯುಕ್ತರಾದ ರುದ್ರೇಶ್ ಗಾಳಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಬೀದಿಬದಿ ವ್ಯಾಪಾರಸ್ಥರ ಸಮಸ್ಯೆಯನ್ನ ಆಲಿಸಿದ್ರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಮೆಣಸಿನಕಾಯಿ ಉಪಸ್ಥಿತರಿದ್ದರು.
ಈ ಪಾರ್ಕಿಂಗ್ ಟೆಂಡರ್ ಗುತ್ತಿಗೆಯನ್ನು ಪಡೆದಂತ ಗುತ್ತಿಗೆದಾರ ನಾಲ್ಕೈದು ಜನ ಗುಂಡಾಗಳನ್ನ ಕರ್ಕೊಂಡ್ಬಂದು ಇಲ್ಲಿ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಹೊಡಿದು ಬಡಿದಲ್ಲದೆ ಅವ್ರ ಮೊಬೈಲ್ ಕಸ್ಕೊಳೋದು, ಅವಾಚ್ಯ ಶಬ್ದಗಳನ್ನು ಬೈದು ನಮ್ಮ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಮೇಯರ್ಗೆ ಎಲ್ಲರಿಗೂ ಸಹ ಅವರು ಅವಾಚ್ಯ ಶಬ್ದಗಳನ್ನು ಬೈದು, ಇದು ಎಲ್ಲ ನಾವು ದುಡ್ಡು ಕೊಟ್ಟು ತಗೊಂಡಿವಿ, ದುಡ್ಡು ಕೊಟ್ಟು ಬಂದೇವಿ, ಇದು ನಮ್ಮ ಆಸ್ತಿ ಅನ್ನುವಂತ ಒಂದು ಅಸಭ್ಯತೆಯಿಂದ ವರ್ತಿಸಿ ಎಲ್ಲಾ ವ್ಯಾಪಾರಸ್ಥರಿಗೆ ತೊಂದರೆ ಕೊಟ್ಟರ. ನಾನು ಇವತ್ತು ಬೆಳಗ್ಗೆಯಿಂದ ಮಾನ್ಯ ಆಯುಕ್ತರಿಗೆ, ಮೇಯರ್ ಪೂಜ್ಯ ಮಹಾಪೌರಿಗೆ ಮತ್ತು ಡೆಪ್ಟಿ ಉಪ ಮಹಾಪೌರಿಗೆ ನಾವು ನಿನ್ನೆ ಆದಂತ ಘಟನೆಗಳನ್ನು ವಿಡಿಯೋ ಮೂಲಕ ನಾವು ತಿಳಿಸಿದ್ವಿ. ಮತ್ತೆ ಇವತ್ತು ಅವ್ರಿಗೆ ನಾವು ತಿಳಿಸಿದಾಗ ಇವತ್ತು ನಾವು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಾವು ಕ್ರಮ ತಗೊಂತೇವೆ ಮಂದಾರ. ನಾವು ಮೊಟ್ಟ ಮೊದಲನೇದಾಗಿ ಎಲ್ಲ ಬೀದಿ ವ್ಯಾಪಾರಸ್ಥರು ಮತ್ತು ಇಲ್ಲಿದ್ದಂತ ಸ್ಥಳೀಯ ವ್ಯಾಪಾರಸ್ಥರ ಪರವಾಗಿ ಮತ್ತು ನಮ್ಮ ವಿನಯ್ ಲದ್ವಾರ ಪರವಾಗಿ ನಾನು ಪೂಜ್ಯ ಮಹಾಪೌರಿಗೆ, ಉಪ ಮಹಾಪೌರಿಗೆ ಮತ್ತು ಆಯುಕ್ತರನ್ನ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಿನ್ನೆ ಆದಂತ ಘಟನೆ ನೋಡಿ ತಕ್ಷಣನೇ ಇವತ್ತು ನಮ್ಮ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಬಂದಿದ್ದಾರೆ. ದಯವಿಟ್ಟು ಮಾನ್ಯ ಆಯುಕ್ತರು, ಪೂಜ್ಯ ಮಹಾಪೌರು, ನಿನ್ನೆ ಆದಂತ ಘಟನೆ ತಾವೆಲ್ಲ ಇವತ್ತು ಪತ್ರಿಕೆಯಲ್ಲಿ ನೋಡಿದ್ರಿ, ಮಾಧ್ಯಮದಲ್ಲಿ ನೋಡಿದ್ರಿ, ಸೋಷಿಯಲ್ ಮೀಡಿಯಾ ನೋಡಿದ್ರಿ. ದಯವಿಟ್ಟು ಇಲ್ಲಿನ ಎಲ್ಲಾ ವ್ಯಾಪಾರಸ್ಥರು ಒಂದೇ ಮನೆ ಬೇಡಿಕೆ ಇದೆ, ಆ ಟೆಂಡರ್ನು ತಾವು ಕ್ಯಾನ್ಸಲ್ ಮಾಡ್ಬೇಕು. ಇಲ್ಲಾಂದ್ರೆ ನಿನ್ನೆ ಅವರು 2 ತಾಸು ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ವಿ. ಆದ್ರೆ ನಿನ್ನೆ ನಮಗೆ ಆಯುಕ್ತರು ಒಬ್ಬ ಜಡ್ಜ್ ಸಬ್ರದ್ ಅವರು ಕಳಿಸಿದ್ರು. ಆಯುಕ್ತರು ನಿನ್ನೆ ಕೋರ್ಟ್ ಕೇಸ್ ಇದೆ, ಅಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಾವು ನಿನ್ನೆ ಹಿಂಪಡೆದಿದ್ವಿ. ಅದಕ್ಕೆ ತಾವು ನಮ್ಮ ಮನವಿಗೆ, ಈ ವ್ಯಾಪಾರಸ್ಥರ ಮನವಿಗೆ ಬಂದಿದ್ದಕ್ಕೆ ನಾವು ಮತ್ತೊಮ್ಮೆ ತಮಗೆ ಇಲ್ಲಿನ ಎಲ್ಲಾ ಹುಬ್ಬಳ್ಳಿ ಶಹರದ ವ್ಯಾಪಾರಸ್ಥರಿಂದ ಅಭಿನಂದನೆ ಸಲ್ಲಿಸಿ, ಮುಂದಿನ ಆಮೇಲೆ ಸಾರ್ವಜನಿಕ ಪರವಾಗಿ ತಮ್ಮ ಅಭಿನಂದನೆ ಸಲ್ಲಿಸಿ, ಮುಂದಿನ ಈ ಕ್ರಮದ ಬಗ್ಗೆ ತಾವು ಇವತ್ತು ಒಂದು ಏನು ಡಿಸಿಷನ್ ತಗೊಂಡು ವ್ಯಾಪಾರಸ್ಥರಿಗೆ ಭರವಸೆಯನ್ನು ಕೊಟ್ಟು ತತ್ಕ್ಷಣ ಆ ಟೆಂಡರ್ ಕ್ಯಾನ್ಸಲ್ ಆಗುವಂಗ ತಾವು ಆಜ್ಞೆ ಮಾಡಿ ಹೋಗ್ಬೇಕಂತ ನಮ್ಮ ಮನವಿ. ನಿನ್ನೆ ಆಗಿದ್ದ ಘಟನೆ ಹೇಳ್ರಿಪ್ಪ, ಇವ ನೋಡ್ರಿ ಹೇಳ್ರಿ.
ನಾವು ಅವ್ರು ಬಂದ್ರು ಇಮಿಡಿಯೇಟ್ಲಿ ಬಂದು
ಜೋರ್ ಮಾತಾಗಿರ್ತಾರ.
ಅವ್ರು ಬಂದು ಏನಿಲ್ಲ, ಇದು ಅಂಗಡಿ ತೆಗಿಬೇಕು, ಇದು ಪಾರ್ಕಿಂಗ್ ಜಾಗ ಅಂತೇಳಿ ಹೇಳಿದ್ರು. ಇಲ್ಲಪ್ಪ, ನಾವು ಇಲ್ಲಿ ಹಚ್ತೀವಿ, 10-15 ವರ್ಷ ಆಯ್ತು ನಾವು ಇಲ್ಲೇ ಹಚ್ತೀವಿ ಅಂಗಡಿ ಅಂತ ಹೇಳಿ. ಅವ್ರೇನಂದ್ರು, ಇಲ್ಲ ನಮ್ಮ ಪಾರ್ಕಿಂಗ್ ಟೆಂಡರ್ ಆಗಿದೆ, ಇದು ನಿಮ್ಮ ಜಾಗ ಅಲ್ಲ, ಇದು ನಿಮ್ಮ ಅಪ್ಪನ ಜಾಗ ಅಲ್ಲ, ಇದು ಖಾಲಿ ಮಾಡ್ಬೇಕು ನೀವು ಅಂತ. ಇಲ್ಲಪ್ಪ, ನಾವು ಇಲ್ಲೇ ಹಚ್ತೀವಿ, ನಾವು ಇಲ್ಲೇ ಹಚ್ತೀವಿ ಅಂದ್ರೂ ಅವಳು ಏನೂ ಕೇಳಿಲ್ಲ. ನಮ್ಮ ಮಾಲ್ ಎಲ್ಲ ಕಿತ್ತಿ ಅವ್ರು ಹೋಗಿದ್ರು, ಬೈದ್ರು, ಎಲ್ಲ ಭಾಳ ಬೈದ್ರು ಅವ್ರು ನಮಗೆ.
ಏ ದಲ್ಬಂಜ ಬಾಯ್ಲಿ
ಬೈದು ಎಲ್ಲ ಇದು ಮಾಡಿದ್ರು, ಮಾಲ್ ಕಿತ್ತಿ ಹೋಗಿದ್ರು ಅವ್ರು. ಆಮ್ಯಾಗ ನಾವು ಸರಿಗೆ ಫೋನ್ ಮಾಡಿದ್ವಿ,
ಕೇಳ್ತಾನೆ ಕೇಳ.
ಆಮ್ಯಾಗ ನಾವು ಸರಿಗೆ ಫೋನ್ ಮಾಡಿದ್ವಿ, ಎಲ್ಲ ಸರಿಗೆ ಫೋನ್ ಮಾಡಿ ಸರಿ ಕರೀದ್ವಿ. ಸರಿಗೂ ಅವರು ಹೆಂಗ್ ಬೇಕಂಗೆ ಮಾತಾಡಿದ್ರು, ಸರಿ ಹೆಂಗ್ ಬೇಕಂಗೆ ಮಾತಾಡಿದ್ರು. ಅವ್ರು ಒಟ್ಟು ಏನು ಕೇಳವಲ್ಲ, ಬರೇ ಧಮಕಿ ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ಜಾಗ ಖಾಲಿ ಮಾಡಬೇಕು, ನಮ್ಮ ಪಾರ್ಕಿಂಗ್ ಟೆಂಡರ್ ಆಗಿದೆ, ನಾವು ಇಷ್ಟು ರೊಕ್ಕ ತೊಗೊಂಡಿವಿ, ನಾವು ಇಷ್ಟು ರೊಕ್ಕ ತೊಗೊಂಡು ಕೊಟ್ಟಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ.
ನೀ ಹೇಳಪ್ಪ ನೀನೆ.
ಹಾಂ ಸರ್, ಬಂದ್ಕೊಳ್ಳಿ ಒಮ್ಮಕ್ಲೆ ಅಂಗಡಿ ತೆಗಿ ಅಂತ ರೀ, ಮಾಲೆಲ್ಲ ರೋಡಿಗೆ ಒಂದು ನಮ್ಗೆ ಏನಾರ ಒಂದು ಹೇಳೋದಿರ್ತೈತ್ರಿ. ತೆಗಿ ಅಂತ ಹೇಳಿದ್ರೆ ಒಂದು 10 ನಿಮಿಷ ಇದ್ದಾರೆ ನಾವು ತೆಗಿದೇ ಇದು ಮಾಡ್ತಿದ್ದೀವಿ. ಇಲ್ಲ ರೀ, ಬಂದ ಸೀದಾ ಬಂದ ತೆಗಿ ಅಂತ ಹೇಳಿದ್ರೆ, ಇಲ್ಲಪ್ಪ ತಡ್ರಿ, ನಮ್ ಬರ್ಲಿ, ನಮ್ಮ ಲೀಡರ್ ಬರ್ತಾರೆ, ಅವ್ರ ಜೋಡಿ ಮಾತಾಡ್ರಿ ಅಂತ ಹೇಳಿದ್ರೆ, ಇಲ್ಲ ಸರ್, ತಗೊಂಡು ಮಾಲ್ ಚಲ್ ಬಿಟ್ಟಾರ. ಆಮೇಲೆ ಮತ್ತೆ ಬೆಗಳ ಬೈತಾನ್ರಿ, ಗಟ್ಟಿ ಗಟ್ಟಿ ಬೈಗಳ
ಅವ್ರು ಧಮಕಿ ಕೊಡ್ತಾ ಇದ್ದಾರೆ ಮೇಡಮ್, ಬರೀ ಧಮಕಿ ಕೊಡ್ತಾ ಇದ್ದಾರೆ. ಏ ನೀವು ತೆಗಿತೀರೋ ಇಲ್ಲೋ, ನಿಮಗೆ ಏನಾರು ಮಾಡ್ಬೇಕು ಮಾಡಿ, ತೆಗಿತೀರೋ ಇಲ್ಲ, ಒಟ್ಟು ತೆಗಿಬೇಕಿದು, ಖಾಲಿ ಮಾಡ್ಬೇಕು ಜಾಗ.
ಅದ ಪಾಪ ಅವ್ರು ವಿಡಿಯೋ ಮಾಡಾಕತ್ರ ಅವ್ರ ಮೊಬೈಲ್ ಹೊಡಿತೇನೆ, ನಿಂಗೆ ಹೊಡಿತೇನೆ
ನಿನಗೂ ಹೊಡಿತೀನಿ, ಮೊಬೈಲು ಹೊಡಿತೀನಿ ಅಂತಾರೆ ಮೇಡಮ್. ನಿನಗೂ ಹೊಡಿತೀನಿ ಮೊಬೈಲ್, ನಾವು ಪೊಲೀಸರು ಹೇಳ್ತೀವಿ, ಯಾರಿಗೆ ಹೇಳ್ಕೊಂತಿ ಹೇಳ್ಕೊ ನೀನು, ಯಾರಿಗೆ ಹೇಳ್ತಿ ಹೇಳ್ಕೊ ನೀನು, ನಾವು ಅದೆಲ್ಲ ಕೇಳಲ್ಲ.
ವ್ಯಾಪಾರ ಮಾಡ್ತೀವಿ, ಬೆಡ್ಶೀಟ್ ಗಿಡ್ಶೀಟ್ ಮಾಡ್ತೀವಿ
ನಮಗೆ ಟೆಂಡರ್ ಆಗಿದೆ, ನಾವು 70,000 ಕೋಟಿ ಟೆಂಡರ್ ತೊಗೊಂಡಿದ್ವಿ, ಇದು ನಿಮ್ಮ ಅಪ್ಪಂದ ಆಸ್ತಿ ಅಲ್ಲ, ಇದು ನಾವು ತೊಗೊಂಡಿವಿ, ನೀವು ಜಾಗ ಖಾಲಿ ಮಾಡ್ಬೇಕಂತೇಳಿ ಹೇಳ್ತಾ ಇದ್ದಾರೆ. ಒಟ್ಟು ಧಮಕಿ ಕೊಡ್ತಾ ಇದ್ದಾರೆ. ನಾವು ಟೀ ಶರ್ಟ್ ವ್ಯಾಪಾರ ಮಾಡ್ತೀವಿ,
ನಾವು ಲೇಡೀಸ್ ಇವ್ ಬೇರೆ ಲೆಗಿನ್ಸ್ ಎಲ್ಲ ದುಪ್ಪಟ್ಟ ಎಲ್ಲ ಬಟ್ಟೆ ವ್ಯಾಪಾರಸ್ಥರ.
ವೇಲ್ ವೇಲ್ ಹಚ್ತಾರ್ರಿ, ಎಲ್ಲ ಬಟ್ಟೆ ವ್ಯಾಪಾರ.
ಮೇಡಮ್. ನಮಗೆ ನಾ ಈಗ TVC committee member madam, ಬೀದಿ ಬದಿ ವ್ಯಾಪಾರಸ್ಥರದ ಮೆಂಬರ್ ಮೇಡಮ್ ನಾನು. ಇದೀಗ ಸುಮಾರು ವರ್ಷಲಿಂತ ನಾ ಸಾಹೇಬ್ರಿಗೂ ಮನವಿ ಕೊಟ್ಟಿವಿ, ಆಮ್ಯಾಗ ಇದ್ದಂಥ ಮೊದ್ಲಿದ್ದಂಥ ಕಮಿಷನರ್ ಅವ್ರಿಗೆ, ಮೇಯರ್ ಅವ್ರಿಗೆ ಎಲ್ಲದ್ರ ಬಗ್ಗೆನೂ ಇದ್ರ ಬಗ್ಗೆ ಮನವಿ ಕೊಟ್ಟಿವಿ. ನಮಗಿದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಇದನ್ನ ವೆಂಡಿಂಗ್ ಝೋನ್ ಮಾಡಿಕೊಡ್ರಿ. ಇದು ನಮ್ದು ಹಳೆ ಮಾರ್ಕೆಟ್ 71 ಒಳಗಿನ ಮಾರ್ಕೆಟ್ ಮೇಡಮ್. ಇದನ್ನ ನಮಗೆ ಇಲ್ಲಿ ಬೀದಿ ವ್ಯಾಪಾರಸ್ಥರಿಗೆ ನಮ್ಗೆ ದುಡ್ಕೊಂಡು ತಿನ್ನೋಕೆ ಇದೊಂದು ಆಧಾರ. ನಮಗೆ ನೌಕರಿ ಏನು ಬೇಡ, ನಮಗೆ ಇಲ್ಲಿ ಕುಂತಲ್ಲಿ ನಮಗೆ ವೆಂಡಿಂಗ್ ಝೋನ್ ಮಾಡಿಕೊಟ್ಟು ಇಲ್ಲಿ ಪಾರ್ಕಿಂಗ್ ಅನ್ನ ಇದನ್ನ ರದ್ದು ಮಾಡಿ ಬೇರೆ ಕಡೆ ಅವ್ರು ಪಾರ್ಕಿಂಗ್ ಮಾಡ್ಲಿ ರೀ, ನಮ್ಮದೇನು ಅಭ್ಯಂತರ ಇಲ್ಲ. ಇಲ್ಲಿ ವ್ಯಾಪಾರ ಮಾಡುವ ಸ್ಥಳದಾಗನ ಪಾರ್ಕಿಂಗಿಗೆ ನೀವು ಕೊಟ್ರಿ ಅಂದ್ರೆ ನಮಗೂ ಇಲ್ಲಿ ವ್ಯಾಪಾರ ಮಾಡಕ್ಕೂ ಕೊಡ್ತಾ ಇಲ್ಲ. ಈಗ ನಾವೇನ್ರ ವ್ಯಾಪಾರ ಮಾಡೋ ಹೊತ್ನ್ಯಾಗ ಹೋಗಿ ಅವ್ರಿಗೆ ಸ್ವಲ್ಪ ಸರಿ ಮಾಡ ಅಂತಂದ್ಬಿಟ್ಟು ಅಲ್ಲಿ ತೊಂದರೆ ಆಗಾಕತ್ತೈತ್ರಿ. ಆಮ್ಯಾಗ ನಮಗೆ ಸಿಕ್ಕಾಪಟ್ಟೆ ಒಂದು ಕೆಟ್ಟ ಶಬ್ದಲಿಂತರೂ ಮಾತಾಡೋದಾಕೈತಿ. ಆಮ್ಯಾಗ ಬೇರೆದವ್ರನ್ನ ಕಳಿಸಿ ಇದನ್ನು ಮಾಡ್ತಾರೆ. ಲಾಸ್ಟ್ ಟೈಮ್ ಸರ್ ಬಂದು ನಾವು ಸ್ಟ್ರೈಕ್ ಮಾಡಿನೂ ಅದ್ರ ಬಗ್ಗೆ ಇದನ್ನ ಮಾಡಿದ್ವಿ. ಈಗ ಕೆಲವೊಂದು ನಾವ್ ಇಲ್ದಾಗನ ಏನ್ರ ಒಂದೊಂದು ಘಟನೆ ಮಾಡಾಕತ್ತಾರ. ಅದಕ್ಕೆ ದಯವಿಟ್ಟು ಇದನ್ನ ಪೂರಾ ಇಲ್ಲಿದ್ದು ನಮಗೆ ಮಾರ್ಕೆಟಿಂದ ಏನೈತಲ್ಲ ಪೂರಾ ಇದನ್ನ ಕೈ ಬಿಟ್ಟು ಬಿಡ್ರಿ ಇದನ್ನ ಮೇಡಮ್. ಬಾಕಿ ಕಡೆ ಈಗ ನೀವು ಸರ್ ಈಗ ಬೇರೆ ಬೇರೆ ಕಡೆ ಎಲ್ಲ ಕಡೆ ಕೊಟ್ರ. ಆಮ್ಯಾಗ ನಾ ಇಲ್ಲಿ ದತ್ತಾತ್ರೇಯ ಗುಡಿ ಕಡೆ ಬೇಕಾದ್ರೆ ಅಲ್ಲಿ ಮಾಡ್ಲಿ ಅವರು. 2 ಲೈನ್ ಈಗ ಆಲ್ರೆಡಿ ಈಗ ಅಲ್ಲಿ ಪಾರ್ಕಿಂಗ್ ಮಾಡಾಕತ್ತಾರ. ಆಮ್ಯಾಗ ಆ ಕಡೆ ಶಾ ಬಜಾರ್ ಡೌನಲ್ಲಿ 2 ಲೈನ್ ಮಾಡಾಕತ್ತಾರ ಮೇಡಮ್. ಅಲ್ಲಿ ಬೇಕಾದ್ರೆ ಅವ್ರು ಸಿಸ್ಟಮೆಟಿಕ್ ಏನು ಮಾಡೋದೈತಿ ಅವ್ರು ಮಾಡ್ಲಿ ಮೇಡಮ್. ಇಲ್ಲಿ ಒಂದು ನಮ್ಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ದುಡ್ಕೊಂಡು ತಿನ್ನಾಕ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಆಗ್ಬೇಕ್ರಿ ಮೇಡಮ್, ಪ್ಲೀಸ್. ಅದು ಇದನ್ನ ಇಲ್ಲಿ ಇದನ್ನ ಟೋಟಲಿ ಸರ್ ಬಂದ್ ಆಗ್ಬೇಕು ಸರ್. ಇದು ಇಲ್ಲಿ ಇದು ಇದ್ರದ್ದು ಈ ಪಾರ್ಕಿಂಗ್ ಇದ್ದು ಸರ್, ಇದು ಪೂರ ನಮ್ಮದ MJ market madam.
ನಮ್ಮ ಒಂದ್ ನಿಮಿಷ ಮೇಡಮ್, ನಮ್ಮ ಜವಳಿ ಸಾಲು ಕುರ್ಸಗಲ್ಲಿ ಇಲ್ಲೆಲ್ಲ ಸುತ್ತಲೂ ವ್ಯಾಪಾರಸ್ಥರಿಗೆ ತೊಂದರೆ ಮಾಡಿದೆ, CBT ಇವೆಲ್ಲ ಮಾಡಿದೆ. ಇಲ್ಲಿ ಏನು ಪಾರ್ಕಿಂಗ್ ಜರೂರತ್ ಇಲ್ರಿ. ಈಗ ಏನು ಇಷ್ಟು ವರ್ಷ ಗ್ಯಾಪ್ ಇತ್ತು, ಏನೂ ತೊಂದರೆ ಇಲ್ರಿ. ಮತ್ತೆ ಯಾರೂ ಇಲ್ಲಿ ಏನು ವ್ಯಾಪಾರಸ್ಥರು ಯಾರಿಗೂ ತೊಂದರೆ ಕೊಡಂಗಿಲ್ಲ. ಆದ್ರೆ ಇವರು ಏನು ಹಿನ್ನೆಲೆ ಗೊತ್ತಿಲ್ಲ ಅವ್ರಿಗೆ, ಯಾರು ಏನಂತ. ಅವ್ರು ಒಂದೇ ದುಡ್ಡು ಮಾಡೋದು ಬಿಟ್ರೆ ಏನಿಲ್ಲ. ನಿಮಗೆ ಗೊತ್ತಿರ್ಲಿ, ಮೊನ್ನೆ ಹಳ್ಳಿ ಮಂದಿಗೆ ಬಿಟ್ಟು ಸದ್ಯಕ್ಕೆ ಬಿಟ್ಟಿಲ್ಲ ಅವರು. ಅವೇನೋ ಹಬ್ಬದ ಸಲುವಾಗಿ ಮಾವಿನ ತೊಳಲು ಬಾಳಿ ದಿಂಡವನ್ನ ತಂದು ಮಾಡ್ತಾರೆ. 2 ತಾಸಿಗೆ 100 ರೂಪಾಯಿ ತೊಗೊಂಡಾರ. ನಾ ಅವತ್ತೇ ಕಮಿಷನರ್ ಮಾತಾಡಿದೆ. ನಾನು ಯಾವತ್ತು ಇವು ಪಾರ್ಕಿಂಗ್ನವರು ಇದು ಘಟನೆ ಮಾಡ್ಯಾರ, ಅವತ್ತಿಂದ ಅವತ್ತನ್ನ ಇಮಿಡಿಯೇಟ್ ಕಮಿಷನರ್ ಆಯುಕ್ತರ ನಜರ್ ತಂದೇವ್ ನಾವು. ಆದ್ರೂ ಅವ್ರಿಗೆ ಏನೋ 4-5 ಜನ ಗುಂಡಗಳನ್ನ ಸಾಕ್ಯಾರ, ಏನೋ ಯಾರೂ ನೋಡಂಗಿಲ್ಲ ಅವ್ರು. ಅದಕ್ಕೆ ದಯವಿಟ್ಟು ಇಲ್ಲಿ ಒಟ್ಟ ನಮ್ಗೆ ಇಲ್ಲಿ ಪಾರ್ಕಿಂಗ್ ಬೇಡ ಬೇಡ ಸರ್. ನೀವು ಬೇಕಂದ್ರೆ ಏನಾದ್ರು ನಾಳೆ ಬಜೆಟ್ನಲ್ಲಿ ಬೇರೆ ಏನಾದ್ರು ಸೇರ್ಪಡೆ ಮಾಡಿ ನೀವು ಟ್ಯಾಕ್ಸ್ ನೀವು ಕಲೆಕ್ಟ್ ಒಳಗೆ ಮಾಡ್ಕೋರಿ. ಆದ್ರೆ ಇದೇನೋ ಈಗ ಹೆಂಗಾಗೈತೆ ನಮ್ಮ ಪರಿಸ್ಥಿತಿ ರೀ, ಅವ 5 ರೂಪಾಯಿ ಒಂದು ಐಟಮ್ ತರಕ್ ಬಂದ್ರೆ 20 ರೂಪಾಯಿ ಕೊಡ್ಬೇಕು. ಆಮೇಲೆ ಮೊನ್ನೆ ಒಂದು ಇಲ್ಲಿ ಯಜಮಾನ ಬಂದಾರೆ ಗಂಡ ಹೆಂಡತಿ, 10 ರೂಪಾಯಿ ಸಲ ಹೊಡ್ಯಾಕ್ ಹೋಗ್ಯಾರ, ಹೊಡ್ಯಾಕ್ ಹೋಗ್ಯಾರ. ಇಲ್ಲೇ ಇಲ್ಲಿ ಸವಿತಾ ಹೋಟೆಲ್ ಇದೆ ಸರ್. ಇಷ್ಟೆಲ್ಲ ಏನ್ ಹೊಡಿ ಬಡಿ ದಡಿ ಅಂದ್ರೆ ಏನ್ ಸರ್? ಅವ್ರು ಹೆಂಗಂದ್ರೆ ಪಾಲಿಕೆನೆ ನಾವು ಖರೀದಿ ಮಾಡಿ 50 ಲಕ್ಷಕ್ಕೆ ಆ ರೀತಿ ವರ್ತನೆ ಮಾಡ್ತಾರೆ.
ಆಮೇಲೆ ಟೆಕ್ನಿಕಲಿ ವಿಚಾರ ಮಾಡಿದಾಗ್ರಿ ಮೇಡಮ್, ಇಲ್ಲೇ ನೀವು ಈ ಸರೌಂಡಾಗ 50 ರೂಪಾಯಿ 100 ರೂಪಾಯಿ ಮಟೀರಿಯಲ್ ಮಾರುವಂಥವ್ರು ಭಾಳ ಇದಾರೆ ರೀ. ಇಲ್ಲಿ ನೀವು ಬಂದ ಒಂದು ಹೂವಿನ ಮಾಲಿ ತೊಗೋಬೇಕಂದ್ರೆ 50 ರೂಪಾಯಿ ರೀ. ನೀವು 10 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕೊಟ್ಟು ಹೋಗ್ಬೇಕಂತೇಳಿ ಅವ್ರ ಹಠಕ್ಕೆ ಬೀಳ್ತಾರ. ದಿನ ಎದ್ದು ಕೂಳಿ ಜಗಳ ರೀ ಇಲ್ಲಿ, ದಿನ ಎದ್ದು ಕೂಳಿ ರೀ.
ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರೆ, ವೆಲ್ ಫ್ಯಾಮಿಲಿ ಯಾರು ಬರ್ತಾರೆ ಸರ್, ಇವ್ರು ಗಂಡ ಐತಿ ಹೆಣ್ಮಕ್ಳ ಕಾರ್ ತುಂಬ ಸರ್. ಈಗ ಅದೊಂದು ನೀವು ಸ್ಲ್ಯಾಬ್ ಹಾಕಿರಲ್ಲ ಸರ್, ಟೈಮಿಂಗ್ ಸರ್. ಈಗ ಒಂದ್ 20 ರೂಪಾಯಿ ಆಗಿದೆ ತಿಳ್ಕೊರಿ, 20 ರೂಪಾಯಿ ಕೊಡಿದ್ರೆ ಏ ನೀ 4 ತಾಸು ಹಚ್ಚಿಗೆ ಆ ಹೆಣ್ಮಕ್ಳ ಮುಂದೆ ಟಬರ್ ಮಾಡುದ್ರಿ, ಆ ಮಕ್ಕಳ ಮುಂದೆ ಟಬರ್ ಮಾಡೋದು. ಅದು ಒಂದ್ ಟೈಪ್ ಯಾರಾದ್ರೂ ನೀವು ಫ್ಯಾಮಿಲಿ ಕರ್ಕೊಂಡ್ ಬಂದಾಗ ಏನಪ್ಪಾ ಇದಿಷ್ಟೇ ಕಾಟ ಅಂತೇಳಿ ನಮ್ಮ ಪಾಲಿಕೆಗೆ ಶಾಪ ಹಾಕಿ ಹೊಂಟಾರ ಸರ್. ಅವ್ರು ಈ ಸಲ ದುಡ್ಡು ಕೊಡೋದು ಪಾಲಿಕೆ ಶಾಪ ಹಾಕೋದು. ಇವ್ರು ಯಾರೋ ಮಾಡೋದ್ರಿಂದ ನಮ್ಮ ಪಾಲಿಕೆಗೂ ಒಂದು ಕೆಟ್ಟ ಹೆಸರು ಬರತೈತಿ.
100% ಕೆಟ್ಟ ಹೆಸರಲ್ರಿ, ಬೈದ ಹೊಂಟಾರಿ ನಮ್ಮ ಮುಂದೆ.
ಆಮೇಲೆ ನಿನ್ನೆ ಯಾರೂ ಬಿಟ್ಟಿಲ್ರಿ ಅವರು, ಆಮೇಲೆ ಯಾರೂ ಬಿಟ್ಟಿಲ್ರಿ.
ನಾವಿಲ್ಲಿ ವ್ಯಾಪಾರಸ್ಥರ ಬೈದ ಹೊಂಟಾರೆ. ಆಮೇಲೆ ಅವ್ರಿಗೆ ಗೊತ್ತಿಲ್ಲ ಇವ್ರು ಯಾರು ಅಂತೇಳಿ, ಟೆಂಡರ್ ತೊಗೊಂಡವ್ರು ಯಾರು ಏನಂತ ಗೊತ್ತಿಲ್ಲ. ಅವ್ರು ಎಲ್ಲರೂ ಏನು ಕನ್ಸಿಡರ್ ಮಾಡ್ತಾರೆ, ಇವರು ಕಾರ್ಪೊರೇಷನ್ದವ್ರ ನಿಂತಾರ ಅಂತೇಳಿ. ಅವ್ರು ಬೈಯೋದು ಕಾರ್ಪೊರೇಷನ್ಗೆ ರೀ. ಬಟ್.